ಪ್ರಕೃತಿ, ವಿಜ್ಞಾನ ಮತ್ತು ಭಕ್ತಿಯ ಅಪರೂಪದ ಸಂಗಮ. ವರ್ಷಕ್ಕೊಮ್ಮೆ ಮಾತ್ರ ಸಂಭವಿಸುವ ಈ ದಿವ್ಯ ಕ್ಷಣಕ್ಕೆ ಇಡೀ ರಾಜ್ಯವೇ ಕಾತರದಿಂದ ಕಾಯ್ತಾ ಇದೆ. ಸೂರ್ಯ ಮತ್ತು ಶಿವ ಒಂದಾಗುವ ಆ 2 ನಿಮಿಷಗಳ ಮಹಿಮೆ ಏನು? ಈ ಅದ್ಭುತ ವಿಸ್ಮಯದ ಹಿಂದೆ ಇರುವಂತಹ ವಿಜ್ಞಾನ, ಇತಿಹಾಸ ಮತ್ತು ಭಕ್ತಿಯ ಸಂಗಮ ಏನು ಗೊತ್ತಾ? ಇದೇ ಇವತ್ತಿನ ವಿಶೇಷ ವರದಿ.
ಗವಿ ಗಂಗಾಧರೇಶ್ವರ ದೇವಾಲಯ ಈ ಹೆಸರು ಕೇಳುತ್ತಿದ್ದಂತೆಯೇ ಭಕ್ತರ ಮನಸ್ಸಿನಲ್ಲಿ ಮೂಡುವುದು ಕೇವಲ ಒಂದು ದೇಗುಲವಲ್ಲ, ಅದು ಭಕ್ತಿ, ವಿಜ್ಞಾನ, ಶಿಲ್ಪಕಲೆ ಮತ್ತು ಖಗೋಳಶಾಸ್ತ್ರಗಳ ಅದ್ಭುತ ಸಂಗಮ. ಬೆಂಗಳೂರಿನ ಗವಿಪುರಂ ಪ್ರದೇಶದಲ್ಲಿರುವ ಈ ಇತಿಹಾಸ ಪ್ರಸಿದ್ಧ ದೇಗುಲವು ವರ್ಷಕ್ಕೊಮ್ಮೆ ನಡೆಯುವ ಅಪರೂಪದ ವಿಸ್ಮಯದಿಂದಾಗಿ ದೇಶಾದ್ಯಂತ ಗಮನ ಸೆಳೆಯುತ್ತದೆ. ಅದೇ ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗವನ್ನು ಸ್ಪರ್ಶಿಸುವ ದಿವ್ಯ ಕ್ಷಣ. ಈ ಅಪೂರ್ವ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ವರ್ಷ ಪೂರ್ತಿ ಕಾತುರದಿಂದ ಕಾಯುತ್ತಾರೆ. ಸೂರ್ಯ ಮತ್ತು ಶಿವ ಒಂದಾಗುವ ಈ ಕ್ಷಣವನ್ನು ಭಕ್ತರು ಸೂರ್ಯ ದೇವನು ಶಿವನಿಗೆ ಸಲ್ಲಿಸುವ ಮಹಾಪೂಜೆ ಎಂದು ನಂಬುತ್ತಾರೆ. ವರ್ಷದ ಮೊದಲ ಹಬ್ಬವಾದ ಮಕರ ಸಂಕ್ರಾಂತಿ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ದಿನ. ಮಕರ ಸಂಕ್ರಾಂತಿ ಎಂದರೆ ಕೇವಲ ಹಬ್ಬವಲ್ಲ, ಅದು ಸೂರ್ಯನ ಸಂಕ್ರಮಣದ ಮಹಾ ಸಂಕೇತ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನು ಪ್ರವೇಶಿಸುವ ಈ ಶುಭ ಕ್ಷಣವನ್ನ ಭಾರತೀಯ ಸಂಸ್ಕೃತಿಯಲ್ಲಿ ಹೊಸ ಬೆಳಕಿನ ಆರಂಭವೆಂದು ಪರಿಗಣಿಸಲಾಗಿದೆ. ಇಡೀ ರಾಜ್ಯದಾದ್ಯಂತ ಸಂಕ್ರಾಂತಿ ಸಡಗರ ಮನೆ ಮಾಡಿದರೆ, ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ಆ ಸಡಗರವು ಆಧ್ಯಾತ್ಮಿಕ ಉನ್ನತ ಮಟ್ಟಕ್ಕೆ ಏರುತ್ತದೆ. ವರ್ಷದಲ್ಲಿ ಒಂದೇ ಒಂದು ದಿನ, ಒಂದೇ ಒಂದು ಕ್ಷಣ ಸೂರ್ಯನ ಕಿರಣಗಳು ಗುಹೆಯ ಒಳಭಾಗ ಪ್ರವೇಶಿಸಿ ನೇರವಾಗಿ ಶಿವಲಿಂಗವನ್ನು ಸ್ಪರ್ಶಿಸುತ್ತವೆ. ಇಲ್ಲಿ ನಡೆಯುವ ಸೂರ್ಯ ರಶ್ಮಿ ವಿಸ್ಮಯವು ಕೇವಲ ನಂಬಿಕೆಯ ವಿಷಯವಲ್ಲ, ಖಗೋಳಶಾಸ್ತ್ರದ ನಿಖರತೆ ಮತ್ತು ದೇವಾಲಯ ನಿರ್ಮಾಣದ ವೈಜ್ಞಾನಿಕ ಅದ್ಭುತದ ಪ್ರತೀಕವಾಗಿದೆ. ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವ ಗವಿಪುರಂ ಗವಿಗಂಗಾಧರೇಶ್ವರ ದೇವಾಲಯ ಸುಮಾರು 16ನೇ ಶತಮಾನಕ್ಕೆ ಸೇರಿದ ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯವನ್ನು ಕಲ್ಲಿನ ಗುಹೆಯೊಳಗೆ ನಿರ್ಮಿಸಲಾಗಿದ್ದು, ಸಂಪೂರ್ಣವಾಗಿ ಶಿಲ್ಪಕಲೆಯ ಅದ್ಭುತ ಮಾದರಿಯಾಗಿದೆ. ದೇವಾಲಯದ ವಿನ್ಯಾಸವೇ ವಿಶೇಷ. ಸೂರ್ಯನ ಚಲನೆಯನ್ನ ಗಮನದಲ್ಲಿಟ್ಟುಕೊಂಡು ನಿಖರವಾಗಿ ರೂಪಿಸಲಾಗಿದೆ. ವೈದಿಕ ಕಾಲದಲ್ಲಿ ಗೌತಮ ಮಹರ್ಷಿ ಮತ್ತು ಭಾರದ್ವಾಜ ಮುನಿಗಳು ನಿರ್ಮಿಸಿದರು ಎಂದು ನಂಬಲಾಗಿದೆ. ನಂತರ ಇದನ್ನು 16ನೇ ಶತಮಾನದಲ್ಲಿ ಬೆಂಗಳೂರಿನ ಸ್ಥಾಪಕರಾದ ಕೆಂಪೇಗೌಡರು ನವೀಕರಿಸಿದರು. ಈ ದೇವಾಲಯದ ವಿಶೇಷತೆ ಏನೆಂದರೆ, ಇದು ಭೂಗರ್ಭ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ದೇಗುಲದ ಪ್ರವೇಶದಿಂದ ಹಿಡಿದು ಗರ್ಭಗುಡಿಯವರೆಗೆ ಪ್ರತಿಯೊಂದು ಅಳತೆ, ಪ್ರತಿಯೊಂದು ಕೋನ, ಪ್ರತಿಯೊಂದು ಶಿಲ್ಪವು ಸೂರ್ಯನ ಚಲನೆಯ ಲೆಕ್ಕಾಚಾರಕ್ಕೆ ತಕ್ಕಂತೆ ವಿನ್ಯಾಸಗೊಳಿಸಲಾಗಿದೆ.
ಸಾವಿರಾರು ವರ್ಷಗಳ ಹಿಂದೆ ಆಧುನಿಕ ತಂತ್ರಜ್ಞಾನವಿಲ್ಲದ ಕಾಲದಲ್ಲಿ ಶಿಲ್ಪಿಗಳು ಮತ್ತು ಪಂಡಿತರು ಸೂರ್ಯನ ಚಲನೆಯನ್ನು ಅಧ್ಯಯನ ಮಾಡಿ ಮಕರ ಸಂಕ್ರಾಂತಿಯ ದಿನ ಮಾತ್ರ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗವನ್ನು ಸ್ಪರ್ಶಿಸುವಂತೆ ದೇಗುಲವನ್ನು ನಿರ್ಮಿಸಿರುವುದು ಮಾನವ ಬುದ್ಧಿಶಕ್ತಿಯ ಅಪ್ರತಿಮ ಸಾಧನೆ ಎಂದು ಹೇಳಬಹುದು. ವರ್ಷದ ಮೊದಲ ಹಬ್ಬವಾದ ಸಂಕ್ರಾಂತಿ ಈ ಬಾರಿ ಗುರುವಾರದಂದು ಆಚರಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ಸೂರ್ಯರಶ್ಮಿ ವಿಸ್ಮಯಕ್ಕೆ ಸಾಕ್ಷಿಯಾಗುವ ಶುಭ ಯೋಗ ಕೂಡಿ ಬಂದಿದೆ. ಈ ವರ್ಷ ಮಕರ ಸಂಕ್ರಾಂತಿ ಗುರುವಾರದಂದು ಆಚರಿಸಲಾಗುತ್ತಿದೆ. ಈ ಬಾರಿ ಜನವರಿ 6ರಂದು ಸಂಜೆ 5:02 5:04 ಅಂದರೆ ಕೇವಲ 2 ನಿಮಿಷಗಳ ಕಾಲ ಸೂರ್ಯರಶ್ಮಿ ವಿಸ್ಮಯ ನಡೆಯಲಿದೆ. ಸೂರ್ಯನ ಕಿರಣಗಳು ಗರ್ಭಗುಡಿಯ ಒಳಗೆ ಪ್ರವೇಶಿಸಿ ಶಿವಲಿಂಗವನ್ನು ಸ್ಪರ್ಶಿಸಲಿವೆ. ಆ 2 ನಿಮಿಷಗಳು ಭಕ್ತರಿಗೆ ಜೀವನದ ಅಮೂಲ್ಯ ಕ್ಷಣ. ಸೂರ್ಯನ ಕಿರಣಗಳು ಗುಹೆಯ ಕಿಟಕಿಯಿಂದ ಒಳಬಂದು ಶಿವಲಿಂಗದ ಮುಖಭಾಗವನ್ನ ಸ್ಪರ್ಶಿಸುವ ದೃಶ್ಯ ನೋಡುವುದೇ ಧನ್ಯತೆ ಎಂಬ ನಂಬಿಕೆ ಇದೆ. ಆ ಕ್ಷಣದಲ್ಲಿ ದೇಗುಲದೊಳಗೆ ಮೂಡುವ ಮೌನ, ಭಕ್ತರ ಮನಸ್ಸಿನಲ್ಲಿ ಹರಿಯುವ ಭಕ್ತಿ ಮತ್ತು ಕಣ್ಣು ತುಂಬಿಕೊಳ್ಳುವ ಆನಂದ, ಇವೆಲ್ಲವೂ ಶಬ್ದಗಳಲ್ಲಿ ವಿವರಿಸಲಾಗದ ಅನುಭವ. ಈ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ಕೇವಲ ಸ್ಥಳೀಯ ಭಕ್ತರಷ್ಟೇ ಅಲ್ಲ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಗವಿಪುರಂನತ್ತ ಹರಿದು ಬರ್ತಾರೆ. ಅದರಲ್ಲೇ ಸಾವಿರಾರು ಜನರು ಆ 2 ನಿಮಿಷಗಳಿಗಾಗಿ ಗಂಟೆಗಟ್ಟಲೆ ಸಾವಿರಾರು ಜನರು ಆ 2 ನಿಮಿಷಗಳಿಗಾಗಿ ಗಂಟೆಗಟ್ಟಲೆ ಕಾಯುತ್ತಿರುತ್ತಾರೆ. ಕೆಲವರು ಉಪವಾಸದಿಂದ, ಕೆಲವರು ಮೌನ ವ್ರತದಿಂದ, ಇನ್ನು ಕೆಲವರು ಕುಟುಂಬ ಸಮೇತರಾಗಿ, ಕೆಲವರು ಬೆಳಗ್ಗೆಯಿಂದಲೇ ದೇವಾಲಯದ ಆವರಣದಲ್ಲಿ ನೆಲೆಸುತ್ತಾರೆ. ಇನ್ನು ಕೆಲವರು ಪೂಜೆ ಧ್ಯಾನದಲ್ಲಿ ತೊಡಗುತ್ತಾರೆ. ಎಲ್ಲರ ಮನಸ್ಸಿನಲ್ಲೂ ಒಂದೇ ಆಶಯ, ಸೂರ್ಯ ಮತ್ತು ಶಿವ ಒಂದಾಗುವ ಆ ದಿವ್ಯ ಕ್ಷಣದ ಸಾಕ್ಷಿಯಾಗಬೇಕು ಎಂಬುದು. ಇದು ಭಕ್ತರಿಗೆ ಕೇವಲ ದೃಶ್ಯವಲ್ಲ, ಅದು ಜೀವನದೊಳಗೆ ಹೊಸ ಶಕ್ತಿ ತುಂಬುವ ಅನುಭವವಾಗಿದೆ. ಈ ಕ್ಷಣ ಕಂಡರೆ ಸಕಲ ಕಷ್ಟಗಳು ದೂರವಾಗುತ್ತವೆ ಎಂದು ಭಕ್ತರ ವಿಶ್ವಾಸ. ಹಿರಿಯರು ಹೇಳುವಂತೆ ಸೂರ್ಯ ದೇವನೇ ಶಿವನಿಗೆ ನಮಿಸುವ ಈ ಕ್ಷಣ ಮಾನವನಿಗೂ ಮುಕ್ತಿ ನೀಡುತ್ತದೆ. ಭಕ್ತರ ಅಪಾರ ಸಂಖ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ದೇವಾಲಯದ ಆಡಳಿತ ಮಂಡಳಿ ವಿಶೇಷ ವ್ಯವಸ್ಥೆಗಳನ್ನ ಕೈಗೊಂಡಿದೆ. ದೇಗುಲದ ಹೊರಭಾಗದಲ್ಲಿ ಬೃಹತ್ 2 ಎಲ್ಇಡಿ ದೇಗುಲದ ಹೊರಭಾಗದಲ್ಲಿ ಬೃಹತ್ 2 ಎಲ್ಇಡಿ ಪರದೆಗಳು ಹಾಗೂ 5 ದೂರದರ್ಶನ ಪರದೆಗಳ ವ್ಯವಸ್ಥೆ ಮಾಡಲಾಗಿದೆ. ಗರ್ಭಗುಡಿಯೊಳಗೆ ಪ್ರವೇಶಿಸಲು ಸಾಧ್ಯವಾಗದ ಭಕ್ತರು ಕೂಡ ಈ ಮಹಾ ವಿಸ್ಮಯವನ್ನ ಸ್ಪಷ್ಟವಾಗಿ ವೀಕ್ಷಿಸಬಹುದಾಗಿದೆ. ಭಕ್ತರ ಸುರಕ್ಷತೆ, ಸರತಿ ಸಾಲು ವ್ಯವಸ್ಥೆ, ಕುಡಿಯುವ ನೀರು, ವೈದ್ಯಕೀಯ ಸಹಾಯ ಸೇರಿದಂತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ಆಡಳಿತ ಮಂಡಳಿ ತಿಳಿಸಿದೆ. ಸಂಕ್ರಾಂತಿಯಂದು ದೇವಾಲಯಕ್ಕೆ ಹೆಚ್ಚಿನ ಭಕ್ತರು ಆಗಮಿಸಲಿರುವ ಹಿನ್ನೆಲೆ ವಿಶೇಷ ದರ್ಶನ ವ್ಯವಸ್ಥೆ ಮಾಡಲಾಗಿದೆ. ಗುರುವಾರ ರಾತ್ರಿ 11 ಗಂಟೆಯವರೆಗೆ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಇದರಿಂದ ದೂರದ ಊರುಗಳಿಂದ ಆಗಮಿಸುವ ಭಕ್ತರು ಯಾವುದೇ ಆತಂಕವಿಲ್ಲದೆ ಶಿವನ ದರ್ಶನ ಪಡೆಯಲು ಅನುಕೂಲವಾಗಿದೆ. ದೇವಾಲಯದ ಸಿಬ್ಬಂದಿ, ಸ್ವಯಂ ಸೇವಕರು ಮತ್ತು ಪೊಲೀಸ್ ಇಲಾಖೆ ಸಹಕಾರದಿಂದ ಶಾಂತಿಯುತ ಹಾಗೂ ಸುವ್ಯವಸ್ಥಿತ ಆಚರಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಗವಿ ಗಂಗಾಧರೇಶ್ವರ ದೇವಾಲಯದ ಸೂರ್ಯರಶ್ಮಿ ವಿಸ್ಮಯವು ನಮಗೆ ಒಂದು ಮಹತ್ವದ ಸಂದೇಶವನ್ನು ನೀಡುತ್ತದೆ. ಅದು ಧರ್ಮ ಮತ್ತು ವಿಜ್ಞಾನ ಪರಸ್ಪರ ವಿರೋಧಿಗಳಲ್ಲ, ಅವು ಪರಸ್ಪರ ಪೂರಕಗಳು ಎಂಬ ಸತ್ಯ. ನಮ್ಮ ಪೂರ್ವಜರು ನಂಬಿಕೆಯ ಹೆಸರಿನಲ್ಲಿ ಅಂಧವಿಶ್ವಾಸವಲ್ಲ, ವೈಜ್ಞಾನಿಕ ಜ್ಞಾನವನ್ನ ದೇವಾಲಯಗಳ ಮೂಲಕ ಸಮಾಜಕ್ಕೆ ನೀಡಿದ್ದರು ಎಂಬುದಕ್ಕೆ ಇದು ಜೀವಂತ ಸಾಕ್ಷಿ. ಸೂರ್ಯನ ಚಲನೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಭಕ್ತಿಯೊಂದಿಗೆ ಸಂಯೋಜಿಸಿರುವ ಈ ಪರಂಪರೆ ನಮ್ಮ ಸಂಸ್ಕೃತಿಯ ಮಹತ್ವವನ್ನು ಸಾರುತ್ತದೆ. ಇಂದಿನ ತಂತ್ರಜ್ಞಾನ ಯುಗದಲ್ಲೂ ಸಹ ಈ ದೇಗುಲದ ಮುಂದೆ ನಿಂತಾಗ ಮಾನವನ ಅಹಂಕಾರ ಕರಗುತ್ತದೆ. ನಾವು ಎಲ್ಲವನ್ನು ಕಂಡುಕೊಂಡಿದ್ದೇವೆ ಎಂಬ ಭಾವನೆಗೆ ಈ ದೇವಾಲಯ ಸವಾಲು ಹಾಕುತ್ತದೆ. ಸಾವಿರಾರು ವರ್ಷಗಳ ಹಿಂದೆ ಕಲ್ಲು ಮತ್ತು ಕೈಯ ಉಪಕರಣಗಳ ಸಹಾಯದಿಂದ ಇಂತಹ ನಿಖರ ಲೆಕ್ಕಾಚಾರವನ್ನು ಮಾಡಿದ ಶಿಲ್ಪಿಗಳ ಮುಂದೆ ನಾವು ವಿನಮ್ರರಾಗಲೇಬೇಕು. ಅದಕ್ಕಾಗಿಯೇ ಗವಿ ಗಂಗಾಧರೇಶ್ವರ ದೇವಾಲಯ ಕೇವಲ ಆರಾಧನಾ ಸ್ಥಳವಲ್ಲ, ಅದು ಜ್ಞಾನಾರ್ಜನೆಯ ಕೇಂದ್ರ, ಸಂಸ್ಕೃತಿಯ ಪ್ರತೀಕ ಮತ್ತು ಭಾರತೀಯ ಪರಂಪರೆಯ ಹೆಮ್ಮೆ. ಈ ಮಕರ ಸಂಕ್ರಾಂತಿಯಂದು ಸೂರ್ಯನ ಕಿರಣಗಳು ಶಿವಲಿಂಗವನ್ನು ಸ್ಪರ್ಶಿಸುವ ಆ 2 ನಿಮಿಷಗಳ ಕಾಲ ಭಕ್ತರು ತಮ್ಮ ಕಣ್ಣುಗಳಿಂದ ಮಾತ್ರವಲ್ಲ, ಹೃದಯದಿಂದಲೂ ಆ ದಿವ್ಯ ಕ್ಷಣವನ್ನ ನೋಡುವರು. ಅದು ಹೊಸ ಆಶೆಯ ಸಂಕೇತ, ಹೊಸ ಆರಂಭದ ಸೂಚನೆ ಮತ್ತು ಜೀವನದಲ್ಲಿ ಬೆಳಕು ತುಂಬುವ ಸಂದೇಶ. ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ನಡೆಯುವ ಈ ಸೂರ್ಯರಶ್ಮಿ ವಿಸ್ಮಯವು ಪ್ರತಿಯೊಬ್ಬ ಭಕ್ತನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುವ ಅನುಭವವಾಗಲಿದೆ. ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ಸೂರ್ಯರಶ್ಮಿ ವಿಸ್ಮಯ.
ವರ್ಷಕ್ಕೊಮ್ಮೆ ಕೇವಲ 2 ನಿಮಿಷಗಳ ಕಾಲ ಸೂರ್ಯ ದೇವನಿಗೆ ಶಿವನೇ ನಮಿಸುವಂತೆ ಕಾಣಿಸುವಂತಹ ಈ ದಿವ್ಯ ಕ್ಷಣ ಅದ್ಭುತ. ಆಧುನಿಕ ತಂತ್ರಜ್ಞಾನಕ್ಕೂ ಮಿಗಿಲಾದಂತಹ ನಮ್ಮ ಪೂರ್ವಜರ ಜ್ಞಾನ, ಶಿಲ್ಪಕಲೆ ಮತ್ತು ಖಗೋಳಶಾಸ್ತ್ರದ ವೈಭವವನ್ನ ಸಾಕ್ಷ್ಯಪಡಿಸುವಂತಹ ಈ ಸೂರ್ಯ ರಶ್ಮಿ ವಿಸ್ಮಯ ಈಗ ನಿಜಕ್ಕೂ ಅದ್ಭುತ. ಇನ್ನು ಸಂಸ್ಕೃತಿಯ ಅಮೂಲ್ಯ ಪರಂಪರೆ ಇದೊಂದು ಸಾಕು ಹೇಳೋಕೆ. ಭಕ್ತಿ ಅಂದ್ರೆ ನಂಬಿಕೆ ಮಾತ್ರ ಅಲ್ಲ, ಅದು ವಿಜ್ಞಾನಕ್ಕೂ ಮೀರಿದಂತಹ ಜ್ಞಾನ. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.